Hello guys, welcome to my channel. ಹೇಗಿದ್ದಾರೆ ಎಲ್ಲ ಕನ್ನಡಿಗರು? ಇವತ್ತು ನಾನು ಬೆಂಗಳೂರಿಗೆ ಹೋಗ್ತಿದ್ದೇನೆ. ಬೆಂಗಳೂರಲ್ಲಿ ಹೋಗಿ ಸ್ವಲ್ಪ ಅಲ್ಲಿನ ಆ್ಯಕ್ಟಿವಿಟೀಸ್ ಹೇಗಿದೆ ಅಂತ ನೋಡೋಣ. ಹಾಗೆ ಒಂದು ಚರ್ಚ್ ಹೋಗ್ಲಿಕ್ಕುಂಟು. ಚರ್ಚ್ ಹತ್ರ ಹೋಗಿ ನಿಮಗೆ ಅಲ್ಲಿನ ಚರ್ಚ್ ಹೇಗಿದೆ ಅಂತ ತೋರಿಸ್ತೇನೆ. ಬನ್ನಿ ನೋಡೋಣ, let's go. ಇದು ವಿಡಿಯೋ ತೆಗೆದು ತುಂಬ ಟೈಮ್ ಆಯಿತು, ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಿದ್ದೇನೆ. ತುಂಬ ಸಮಯ ಆಯಿತು, ತುಳು ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡಲಿಲ್ಲ. ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ, ಮಳೆಗಾಲ, ಹಾಗಾಗ್ಲಿಕ್ಕೆ ಹೋಗಿ ಎಲ್ಲಿ ಹೋಗ್ಲಿಕ್ಕೆ ಕೂಡ ಆಗಲಿಲ್ಲ. ನೋಡ, ಮುಂದೆ ವಿಡಿಯೋ ಮಾಡ್ತೇನೆ, ವ್ಲಾಗ್ಸ್ ಮಾಡಿದ್ರೆ ಅಪ್ಲೋಡ್ ಮಾಡ್ತೇನೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಸಂತ ಅಂತೋನಿಯವರ ಚರ್ಚ್ ಇರೋದು ಕೃಷ್ಣರಾಜಪುರದಲ್ಲಿ. ಹಾಗೇನೆ ಇನ್ನೊಂದು ಚರ್ಚ್ ಉಂಟು, ಅಲ್ಲಿ ಹೋಗ್ಲಿಕ್ಕುಂಟು, ಅಲ್ಲಿ ಕೂಡ ಅಪ್ಲೋಡ್ ಮಾಡ್ತೇನೆ ವ್ಲಾಗಲ್ಲಿ.
ಪ್ಲಾನ್ ಮಾಡ್ತೀನಿ.
ಸೆಂಟ್ ಅಂತೋನಿ ಚರ್ಚ್, ಸಂತ ಅಂತೋನಿಯವರ ರಸ್ತೆ. ಅಯ್ಯೋ.
ಇಲ್ಲಿ ವರ್ಷ ವರ್ಷ ಮಹಿಮೆ
ಹಾಗೆ ನಾನು ನಾವು ಇನ್ನೊಂದು ಚರ್ಚಿಗೆ ರೀಚ್ ಆದೆ. ಇದಿರೋದು ಚರ್ಚ್ ಮರಿಯಾಪುರ ಅಂತೇಳಿ ಒಂದು ಊರು. ಅಲ್ಲಿ ಸಂತ ಅಂತೋನಿ ಅವರದ್ದು. ಇಲ್ಲಿ ದೊಡ್ಡ ಸಂತ ಅಂತೋನಿ ಅವರ ಸ್ಟ್ಯಾಚು ಇದೆ ನೋಡಿ.
ದೊಡ್ಡದು ಇದು ಮಾಡಿ
ಇದು ತುಂಬ ಎತ್ತರ ಇದೆ, ಎಷ್ಟು ಅಡಿ ಇದೆ ಅಂತ ಗೊತ್ತಿಲ್ಲ. ತುಂಬ ಹಳೆ ಕಾಲ ಚರ್ಚ್ ಇದ್ದು.
ಲಕ್ಷಾಂತರ ಜನ ಬರ್ತಾರೆ.
ಹಾಗೆಯೇ
ಈಗ ಫೆಬ್ರವರಿ ಹೋಗಿ ನೀವು ಹೋದ್ರೆ ಬರ್ಲಿಕ್ಕಾಗಲ್ಲ.
ಇಲ್ಲೆಲ್ಲ ಪ್ರೋಗ್ರಾಮ್ ಎಲ್ಲ ಆಗುತ್ತೆ. ನೋಡೋಣ, ಮುಂದೆ ನೋಡೋಣ.
ತಲ ತಲಾಂತರದಿಂದ ಜಿ ಅವಾಗಿಂದನೂ ಬಂದಿರೋದೆಲ್ಲ ಕ್ರಿಶ್ಚಿಯನ್.
ಇನ್ನೊಂದು ಇಲ್ಲಿ ನೋಡಿ, ಮರಿಯಮ್ಮನವರ ಒಂದು ಮೂರ್ತಿ ಇದೆ. ಇದು ಕೂಡ ಸ್ಟ್ಯಾಚು ತುಂಬ ಎತ್ತರ ಇದೆ. ಇದು ಹೊಸದಾಗಿ ಒಂದು ನಾಲ್ಕೈದು ತಿಂಗಳಾಯ್ತೇನೋ. ಇದು ಕೂಡ ತುಂಬ ದೊಡ್ಡ ಇದೆ ಸ್ಟ್ಯಾಚು ಇದು. ಒಮ್ಮೆ ಬಂದರೆ ಇಲ್ಲಿ ವಿಸಿಟ್ ಮಾಡಿ.